ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬೋರೋಬೋರಿ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರುವಂತದ್ದು ಹದಿನೈದನೇ ಕಂತಿನಲ್ಲಿ. ಸೊ ಹಾಗಾದ್ರೆ ನಿಮಗೆ ಹದಿನೈದನೇ ಕಂತಿನಲ್ಲಿ ಹೆಚ್ಚಿನ ಹಣ ಆದ್ರೂ ಏನಾದ್ರೂ ಜಮಾ ಆಗತ್ತಾ ಅಥವಾ ಇಲ್ವಾ? ಈ ಒಂದು ಹದಿನೈದನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಯಾವಾಗ ಬಿಡುಗಡೆ ಆಗತ್ತೆ? ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ? ಈಗಾಗಲೇ ಹದಿನಾಲ್ಕನೇ ಕಂತಿನ ಹಣ ಆದ್ರೂ ಜಮಾ ಆಗಿದೆ, ಇನ್ನು ಎರಡು ಕಂತುಗಳನ್ನ ನಮಗೆ ಹಾಕಿ ಅಂತ ಬಹಳಷ್ಟು ಫಲಾನುಭವಿಗಳು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡ್ತಾ ಇರುವಂತದ್ದು. ಸೊ ಹಾಗಾದ್ರೆ ಇದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಕ್ಲಿಯರಿಟಿ ಕೊಡ್ಲಿಕ್ಕೆ ಬಂದಿದ್ದೀನಿ. ಸೊ ಎರಡು ಭರ್ಜರಿ ಗುಡ್ ನ್ಯೂಸ್ ಗಳಾದ್ರೂ ಏನು ಎಲ್ಲಾನು ಕೂಡ ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರ. ಇಲ್ಲಿ ಸಿಎಂ ಅವ್ರ ಹತ್ರ ಒಂದು ಅಪ್ಡೇಟ್ ಬಂದಿದೆ. ಈ ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಹತ್ರನೂ ಕೂಡ ಒಂದು ಅಪ್ಡೇಟ್ ಲೇಟೆಸ್ಟ್ ಆಗಿ ಬಂದಿರುವಂತದ್ದು ಏನಂದ್ರೆ, ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಏನ್ ಬಿಡುಗಡೆ ಮಾಡಿದ್ರಲ್ಲ, ಆ ಒಂದು ಕ್ಷಣದಲ್ಲಿನೇ ಹದಿನೈದನೇ ಕಂತಿನ ಹಣ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಿತ್ತಂತೆ. ಈಗ ಒಂದು ಕ್ಲಿಯರಿಟಿ ಪಡ್ಕೊಳ್ಳಿ, ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಹದಿನಾಲ್ಕನೇ ಕಂತಿನ ಹಣಕ್ಕೋಸ್ಕರ ಎರಡ್ ಸಾವಿರದ ನಾಲ್ಕುನೂರು ಕೋಟಿ ಆದ್ರೂ ಸುಮಾರು ಬೇಕು. ಅದೇ ರೀತಿಯಾಗಿ ಈ ಕಡೆ ಹದಿನೈದನೇ ಕಂತಿನ ಹಣಕ್ಕೂ ಕೂಡ ಎರಡ್ ಸಾವಿರದ ಐದ್ನೂರು ಕೋಟಿ ಸುಮಾರು ಬೇಕಾಗತ್ತೆ. ಯಾಕಂದ್ರೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಜಮಾ ಆಗ್ಬೇಕಂದ್ರೆ ಅಷ್ಟೊಂದು ಹಣ ಬೇಕಾಗಿರುವಂತದ್ದು. ಸೊ ಹಾಗಾದ್ರೆ ಹದಿನೈದನೇ ಕಂತಿನ ಹದಿನಾಲ್ಕನೇ ಕಂತಿನ ಹಣ ಹಾಕುವಂತಹ ಕ್ಷಣದಲ್ಲಿ ಮಹಿ ಈಗ ಒಂದನೇದಾಗಿ ಆ ಒಂದು ಇನ್ನೊಂದು ಆದ ಆಹಾರ ಇಲಾಖೆ ಏನಿದೆ ಇರತ್ತಲ್ಲ, ಸೊ ಮತ್ತೆ ಈಗ ಅನ್ನಭಾಗ್ಯ ಯೋಜನೆಯ ಹಣವನ್ನ ಇಲ್ಲಿ ಹಣಕಾಸು ಇಲಾಖೆ ಆಹಾರ ಇಲಾಖೆಗೆ ಕಳಿಸ್ಬೇಕು. ಆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಆ ಒಂದು ಹಣಕಾಸು ಇಲಾಖೆ ಕಳಿಸ್ಬೇಕಾಗತ್ತೆ. ಈ ರೀತಿ ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ ಗಳಿಗೆ ಕಳಿಸಿದ ತಕ್ಷಣ ಅಲ್ಲಿಂದ ಟ್ರಾನ್ಸಾಕ್ಷನ್ ಆಗ್ತವೆ. ಮೊದಲನೇದಾಗಿ ಹಣಕಾಸು ಇಲಾಖೆಗೆ ಸಿಎಂ ಅವರಿಂದ ಆದೇಶ ಹೋಗ್ಬೇಕು. ಆ ಹಣಕಾಸು ಇಲಾಖೆ ಎಷ್ಟು ಹಣ ಇದೆ, ಸಫಿಸಿಯೆಂಟ್ ಮಾಡ್ ಆಗುತ್ತಾ ಅಥವಾ ಇಲ್ವಾ ಅನ್ನೋದನ್ನ ಕ್ಲಿಯರಿಟಿ ಕೊಟ್ಟು ಆ ಒಂದು ಹಣವನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಿಡುಗಡೆ ಮಾಡಬೇಕು. ಅಲ್ಲಿಂದ ಡೆಬಿಟಿ ಮತ್ತು ಟ್ರೆಜರಿ ಪುಷ್ ಆಗುತ್ತವೆ. ಸೊ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಬ್ಯಾಂಕ್ಗಳು ನಿಮ್ಮೆಲ್ಲರ ಖಾತೆಗೆ ಹಣವನ್ನ ಜಮಾ ಮಾಡುವಂತಹ ಕೆಲಸವನ್ನ ಮಾಡ್ತವೆ. ಈ ರೀತಿ ಸೈಕಲ್ ತರ ಪ್ರೊಸೆಸಿಂಗು ಪ್ರತಿ ತಿಂಗಳು ಕೂಡ ನಡೀತಾ ಇರುತ್ತೆ. ಮೊದಲನೇದಾಗಿ ಹದಿನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡುವಂತಹ ಕ್ಷಣದಲ್ಲಿ ಹದಿನಾಲ್ಕನೇ ಕಂತಿನ ಒಂದು ಹದಿನೈದನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ಕೊಂಡಿದ್ರಂತೆ. ಈ ಒಂದು ಹದಿನೈದನೇ ಕಂತಿನ ಹಣ ಫಂಡ್ ಏನಿದೆ ಅಲ್ಲ, ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಇದೆ. ಇನ್ನು ನಿಮ್ಮ ಖಾತೆಗೆ ಬರ್ಲಿಕ್ಕೆ ಟೈಮ್ ತಗೊಳತ್ತೆ. ಯಾಕಂದ್ರೆ ಅವರು ಡೇಟ್ ಕೂಡ ಫಿಕ್ಸ್ ಮಾಡಿದ್ರೆ ಈಗ ಡಿಸೆಂಬರ್ ಮೊದಲನೇ ವಾರದಲ್ಲಿ. ಸೊ ನೀವು ಕ್ಷಣದಲ್ಲಿನೇ ಬಿಡಿ ಅಂತ ಹೇಳ್ಬಿಟ್ರೆ ಆಗೋದಿಲ್ಲ, ಇದಕ್ಕೆ ಇಂತಿಷ್ಟು ಪ್ರೊಸೆಸಿಂಗ್ ಅಂತ ಇರತ್ತೆ. ಈಗ ನೋಡಿ, ಹದಿನಾಲ್ಕನೇ ಕಂತಿನ ಹಣ ಕ್ಲಿಯರ್ ಆದ ತಕ್ಷಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನ್ ಮಾಡ್ಬೇಕು, ಆ ಒಂದು ಎಷ್ಟು ಜನರಿಗೆ ಹಣ ಹಾಕಿದೀವಿ, ಎಷ್ಟು ಜನರಿಗೆ ಇಲ್ಲ, ಎಷ್ಟು ಜನ ಪೆಂಡಿಂಗ್ ಉಳಿದಿದ್ದಾರೆ, ಎಷ್ಟು ಜನ ರೇಷನ್ ಕಾರ್ಡ್ ಗಳಿಂದ ರದ್ದಾಗಿ ಹಣ ಎಷ್ಟು ಉಳಿದಿದೆ ಅನ್ನುವಂಥದ್ದನ್ನ ಒಂದು ಫೈಲ್ ರೆಡಿ ಮಾಡ್ಬೇಕಾಗತ್ತೆ. ಫೈಲ್ ರೆಡಿ ಮಾಡಿ ಮತ್ತೆ ವಾಪಸ್ ಆಗಿ ಹಣಕಾಸು ಇಲಾಖೆಗೆ ಕಳಿಸ್ಬೇಕು. ಅದನ್ನೆಲ್ಲನೂ ಕೂಡ ಎಷ್ಟು ಖರ್ಚು ವೆಚ್ಚಗಳಾಗಿರ್ತಾವ ನೋಡಿ, ಅದನ್ನೆಲ್ಲನೂ ಕೂಡ ಹಣಕಾಸು ಇಲಾಖೆ ತೆಗೆದಿಡ್ಬೇಕು. ಇಂತಿಷ್ಟು ವರ್ಷದಲ್ಲಿ ಈ ವರ್ಷದಲ್ಲಿ ಇಷ್ಟು ಈ ಒಂದು ಇಲಾಖೆಗೆ ಕಳಿಸಿದೀವಿ, ಈ ಒಂದು ಇಲಾಖೆಯಲ್ಲಿ ಇಷ್ಟೊಂದು ಖರ್ಚಾಗಿದೆ ಅನ್ನುವಂಥದ್ದನ್ನ ಹಣಕಾಸು ಇಲಾಖೆ ಪ್ರೊಟೆಕ್ಟ್ ಆಗಿ ಇಡ್ಬೇಕಾಗತ್ತೆ ಪ್ರತಿ ವರ್ಷದ್ದು. ಸೊ ಅದು ಎಷ್ಟೋ ವರ್ಷ ಬಿಟ್ಬಿಟ್ಟು ನಾವು ಚೆಕ್ ಮಾಡಿದ್ರು ಸಹಿತ ಆ ಒಂದು ಲಿಸ್ಟ್ ಸಿಗ್ಬೇಕು ನಮಗೂ. ಈಗಾಗಲೇ ಉದಾಹರಣೆ ನಿಮ್ಗೆ ಗೊತ್ತಿರುವಂತದ್ದು, ಶಾಲಾ ಕಾಲೇಜುಗಳಲ್ಲಿ ಎಷ್ಟೋ ವರ್ಷದ ಹಿಂದಿನ ಆ ವಿದ್ಯಾರ್ಥಿಯ ಒಂದು ಫೈಲ್ಸ್ ಗಳು ಕೂಡ ಸಿಗ್ತವೆ. ಅದೇ ಒಂದು ಉದಾಹರಣೆ ಇಟ್ಕೊಂಡು ಇಲ್ಲಿ ಕೂಡ ನೀವು ತಿಳ್ಕೊಬಹುದು. ಆ ಇಲ್ಲಿ ಅದೇ ರೀತಿಯಾಗಿ ಫೈಲ್ಸ್ ಗಳು ಜಮಾ ಆಗಿರ್ತವೆ. ಈ ರೀತಿ ಸರ್ಕಾರ ಕೆಲಸವನ್ನ ಮಾಡ್ತಾ ಇರುವಂತದ್ದು, ಓಕೆನಾ? ನೀವು ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ನಿಮ್ಗೆ ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಜಮಾ ಆಗ್ಬೇಕಂದ್ರೆ ಆ ರೀತಿ ತಾಂತ್ರಿಕ ದೋಷ ಉಂಟಾಗತ್ತೆ, ಮತ್ತೆ ಅದು ನಮಗೆ ಪ್ರಾಬ್ಲಮ್ ಯಾಕಲ್ವಾ? ಸೊ ಹತ್ತು ದಿನ ಆದ್ರೂ ತೆಗೆದುಕೊಳ್ಳಿ ಟೈಮು, ಆದ್ರೆ ಡೆಫಿನೆಟ್ಲಿ ನಮಗೆ ಬಿಡ್ಲಿ ಅಂತ ನಾವು ಕಾಯ್ಬೇಕಾಗತ್ತೆ. ಈಗ ಹದಿನೈದನೇ ಕಂತಿನ ಹಣ ಮೊದಲನೇ ವಾರದಲ್ಲಿ ಬಿಡುಗಡೆ ಆದ್ರೆ ಸುಮಾರು ಎರಡರಿಂದ ಮೂರು ವಾರ ಆದ್ರೂ ತೆಗೆದುಕೊಳ್ಳುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹತ್ತರಿಂದ ಹದಿನೈದು ದಿನ ಆದ್ರೂ ತೆಗೆದುಕೊಳ್ಳುವುದು. ಸೊ ಅಷ್ಟರೊಳಗೆ ನಮಗೆ ಹಣ ಜಮಾ ಆದ್ರೆ ನೆಕ್ಸ್ಟ್ ಡಿಸೆಂಬರ್ ಹದಿನೈದನೇ ತಾರೀಕಿನ ನಂತರ ಹದಿನಾರನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡುವಂತಹ ಚಾನ್ಸ್ ಇದೆ. ಸೊ ಹೀಗಾಗಿ ನಮಗೆ ಮುಂದಿನ ತಿಂಗಳಲ್ಲಿ ಟೋಟಲಿ ನಾಲ್ಕು ಸಾವಿರ ಹಣ ಜಮಾ ಆಗಲಿದೆ ವೀಕ್ಷಕರೇ. ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆದು ಕೂಡ ಹಣ ಜಮಾ ಆಗಲಿದೆ. ಈಗ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳದು ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಮುಖ್ಯವಾಗಿ ಸೆಪ್ಟೆಂಬರ್ದು ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿದೆ. ನಿಮಗೆ ಯಾವ ಕಂತು ಜಮಾ ಆಗಿದೆ ಅನ್ನುವಂಥದ್ದನ್ನ ಕಮೆಂಟ್ ಅಲ್ಲಿ ಹೇಳಿ. ಯಾಕಂದ್ರೆ ಬಹಳಷ್ಟು ಜನರಿಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ಕಂತಿನ ಹಣ ಜಮಾ ಆಗಿದೆ, ಯಾವ ಕಂತಿನ ಹಣ ಜಮಾ ಆಗಿಲ್ಲ ಅನ್ನುವಂಥದ್ದೇ ಗೊತ್ತಿಲ್ಲ. ಸೊ ನೀವು ಒಂದ್ ಕೆಲಸ ಮಾಡ್ಬೋದು, ನಾನು ಪ್ರತಿಯೊಂದು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳ್ತಾ ಇರ್ತೀನಿ. ನಿಮಗೆ gruha lakshmi yojane ಯಾವ ಯಾವ ಕಂತುಗಳು ಯಾವ ದಿನಾಂಕದಂದು ಯಾವ ಟೈಮ್ಗೆ ಬಂದಿದಾವ ಅನ್ನುವಂಥದ್ದನ್ನ ನೋಡ್ಕೊಳ್ಬಹುದು. ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಯಾವ ದಿನಾಂಕದಂದು ಯಾವ ಟೈಮ್ಗೆ ಬಂದಿದಾವ ಅನ್ನುವಂಥದ್ದನ್ನ ನೋಡ್ಕೊಳ್ಬಹುದು. ಅದೇ ರೀತಿಯಾಗಿ ಯಾವ ಕಂತುಗಳು ಬರಬೇಕಾಗಿದೆ, ಯಾವ ಕಂತುಗಳು ಪೆಂಡಿಂಗ್ ಉಳಿದಿದಾವೆ ಅದನ್ನು ಕೂಡ ತಿಳ್ಕೊಳ್ಬಹುದು. ಸೊ ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ನೋಡ್ಕೊಳ್ಳೋದ್ರ ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಬಹುದು. ಡಿ ಬಿ ಟಿ ಆಪ್ ಮುಖಾಂತರ ಚೆಕ್ ಮಾಡ್ಕೊಳ್ಬಹುದು. ಆ ಒಂದು ಡಿ ಬಿ ಟಿ ಆಪ್ ಅಂತ ಹೇಳ್ಬಿಟ್ಟು ಕೆಳಗಡೆ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸೊ ಆ ಒಂದು ವಿಡಿಯೋ ಮುಖಾಂತರ ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಿಮಗೆ ಏನೇ ಕ್ವಶನ್ಸ್ ಕ್ವೆರೀಸ್ ಗಳಿರ್ಲಿ, ಯಾವುದೇ ಯೋಜನೆ ದುನಿಯಾದಿರ್ಲಿ, ಅದು ಯಾವುದೇ ಯೋಜನೆಗಳ ಬಗ್ಗೆ ನಿಮಗೆ ಕ್ವಶನ್ಸ್ ಗಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Broadcast Channel ಇದೆ ಮತ್ತೆ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಆ ಒಂದು ಚಾನಲ್ಗೆ ಜಾಯಿನ್ ಆಗಿ ನನಗೆ ಫಾಲೋ ಮಾಡಿರ್ಬೇಕು. ಮುಖ್ಯವಾಗಿ ಫಾಲೋ ಮಾಡಿ ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮಗೆ ಕ್ಲಿಯರಿಟಿ ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಸೊ ನಾನು ನಿಮಗೆ ಕಾಂಟ್ಯಾಕ್ಟ್ ನಲ್ಲಿ ಹೆಚ್ಚಾಗಿ ಇನ್ಸ್ಟಾಗ್ರಾಮ್ ನಲ್ಲಿ ಇರ್ತೀನಿ. ಸೊ ಅದಕ್ಕೋಸ್ಕರ ನನ್ನ ಜೊತೆ ನೀವು ಕಾಂಟ್ಯಾಕ್ಟ್ ಆಗಿ ಇರ್ಬೇಕಂತ ಅನ್ಕೊಂಡಿದ್ದೆ ಆದ್ರೆ ಸೊ ಇನ್ಸ್ಟಾಗ್ರಾಮ್ಗೆ ಫಾಲೋ ಮಾಡಿ, ಮೆಸೇಜ್ ಮಾಡಿ, Broadcast Channel ಜಾಯಿನ್ ಆಗಿ. ಮುಖ್ಯವಾಗಿ ಬಯೋನಲ್ಲಿ ಇರುತ್ತೆ ಆ ಒಂದು Broadcast Channel ಜಾಯಿನ್ ಆದ್ರೆ ನಾನು ಪ್ರತಿನಿತ್ಯ ವಿಡಿಯೋಸ್ಗಳು ಹಾಕ್ತಾ ಇರ್ತೀನಲ್ಲ, ಆ ಒಂದು ವಿಡಿಯೋಸ್ಗಳ ಲಿಂಕ್ ಕೂಡ ಅಲ್ಲೇ ಸಿಗ್ತಾ ಇರುತ್ತೆ, ಅಲ್ಲೇ ಕಾಂಟ್ಯಾಕ್ಟ್ ನಲ್ಲಿ ಕೂಡ ಇರ್ತೀನಿ, ಓಕೆನಾ? ಇಷ್ಟು ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಸೊ ಈಗ ಎರಡು ಕಂತಿನ ಹಣ ಕೂಡ ನಿಮಗೆ ಒಂದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಮತ್ತೊಮ್ಮೆ. ಸೊ ನಿಮಗೆ ನಾಲ್ಕು ಸಾವಿರ ಹಣ ಆದ್ರೂ ಜಮಾ ಆಗ್ತಾ ಇದೆ. ಈ ಕಡೆ ಅನ್ನಭಾಗ್ಯದಲ್ಲಿ ಒಂದು ಸಾವಿರದ ಮೂರ್ನೂರು ಅಥವಾ ನಿಮ್ಮ ಒಂದು ಆ ಸದಸ್ಯರ ಆಧಾರದ ಮೇಲೆ ಇರುತ್ತೆ. ಒಬ್ಬ ಸದಸ್ಯರಿಗೆ ಮುನ್ನೂರ ಎಪ್ಪತ್ತು ರೂಪಾಯಿದಂತ ಜಮಾ ಆಗ್ತಾ ಹೋದ್ರೆ ನಿಮ್ಮ ಮನೆಯಲ್ಲಿರುವಂತಹ ಒಂದು ಸದಸ್ಯರ ಆಧಾರದ ಮೇಲೆ ಜಮಾ ಆಗ್ತಾ ಹೋಗುತ್ತೆ. ಅಂದ್ರೆ ನಿಮಗೆ ಒಂದೂರ ಎಪ್ಪತ್ತು ರೂಪಾಯಿದಂತೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅನ್ನುವಂಥದ್ದನ್ನ ನೋಡ್ಕೊಳ್ಳಿ. ಈಗ ನೋಡಿ, ಆ ಒಂದೂರ ಎಪ್ಪತ್ತು ರೂಪಾಯಿದಂತೆ ಸುಮಾರು ನಿಮ್ಮ ಮನೆಯಲ್ಲಿ ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಜಮಾ ಆಗತ್ತೆ. ಆ ಎಂಟುನೂರ ಐವತ್ತು ರೂಪಾಯಿ ಹಾಗೆ ನಮಗೆ ಇಂಟು ನಾವು ಎರಡು ಮಾಡ್ಕೊಳ್ಳೋಣ ಅಂದ್ರೆ ಎರಡು ತಿಂಗಳ ಹಣ ಜಮಾ ಆಗ್ತಾ ಇದೆ. ಒಂದು ಸಾವಿರದ ಏಳ್ನೂರು ರೂಪಾಯಿ ನಿಮಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಜಮಾ ಆಗತ್ತೆ. ಟೋಟಲಿ ಐದು ಸಾವಿರದ ಏಳ್ನೂರು ರೂಪಾಯಿ ಆದ್ರೂ ಜಮಾ ಆಗತ್ತೆ ಐದು ಜನ ಇದ್ದ ಮನೆಗೆ.
ಆ ಒಂದು ಐದು ಸಾವಿರದ ಏಳ್ನೂರು ರೂಪಾಯಿ ಟೋಟಲಿ ಮುಂದಿನ ತಿಂಗಳಲ್ಲಿ ಬರುವಂತದ್ದು, ಅಥವಾ ಈ ಒಂದು ತಿಂಗಳಲ್ಲಿ ಅನ್ನಭಾಗ್ಯ ಕೂಡ ಜಮಾ ಆಗ್ಬೋದು, ಯಾಕಂದ್ರೆ ಈಗಾಗಲೇ ಬಿಡುಗಡೆ ಆಗಿದೆ. ಸೊ ಇಷ್ಟು ನಿಮಗೆ ಕ್ಲಾರಿಟಿ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.